ಇನ್ನ ನೀರಿದೆ. ಅಮ್ಮನೇ ಇರ್ಲಿಲ್ಲ ಮನೆಯಲ್ಲಿ.
ಹೇಳುದಿಲ್ಲ.
ದನ ತಂದರ ಏನ ಸನ್ಮಾನ ಮಾಡ್ತಾ ಒಂದು ಎಮ್ಮೆ ಇತ್ತಲ್ಲ ಮಾಡ್ತಾ ಇದ್ವಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಅಮ್ಮ ಮನೆಗೆ ಹೊರಟಿದ್ದೀನಿ. ನಿಮಗೆ ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ಗೊತ್ತಾಗ್ತದೆ ಏನಕ್ಕೆ ಹೊರಟಿರೋದಂತಂದ್ರೆ, ನಾವು ಶೃಂಗೇರಿ ಎಲ್ಲ ಹೋಗಿದ್ವಿ ಅಲ್ವಾ, ಪ್ರಸಾದ ಆಯ್ತು, ಪ್ರಸಾದ ಎಲ್ಲ ಕೊಟ್ಟು ಬರುವ ಅಂತ. ಇನ್ನ ನಾನು ಅತ್ತಿಗೆ ಹತ್ರ ಒಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸಿದ್ದೆ, ಅದು ಸ್ವಲ್ಪ ಸರಿ ಹೋಗಿಲ್ಲ, ಅದಕ್ಕೆ ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅಲ್ಲಿ ಅತ್ತಿಗೆ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ಬಂದು ಇಲ್ಲಿ ಯಾರ ಹತ್ರ ಆದ್ರೂ ರಿಪೇರಿ ಕೊಟ್ರೆ ಅವ್ರಿಗೆ ಬೇಜಾರಾಗ್ತದೆ. ಹಂಗಾಗಿ ನಾನು ಅಷ್ಟೇನೆ, ಇಲ್ಲ ಅಂತಂದ್ರೆ ಮಾಡಿಸ್ಬೋದಿತ್ತು ರಿಪೇರಿ ಈ ತರ. ಮತ್ತೆ ನೀವು ಕೇಳ್ಬೋದು ಅಲ್ಲಿಗೆ ಹೋಗ್ಬೇಕಾ ವಿದ್ಯಾ ಅವ್ರೆ ಅಂತ. ಇದು ಒಂದನ್ನ ಕ್ಲಿಯರ್ ಮಾಡಿದೆ. ಅಮ್ಮ ಮನೆಗೆ ಹೋಗಿ ಬರುವ ಅಂತ ಟೂ ವೀಲರ್ ಅಲ್ಲಿ ಹೋಗುವ ಅಂತ. ಕಾರ್ ತಗೊಂಡು ಹೋದ್ರೆ ಏನಂತಂದ್ರೆ ಅಲ್ಲಿ ರಸ್ತೆ ಸರಿ ಇಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ರಿಸ್ಕೇನೆ. ಏನಾದ್ರೂ ಕಲ್ಲೆಲ್ಲ ಕಾರಿಗೆ ಕೆಳಗಡೆ ಏನ್ ಹೇಳ್ತಾರೆ ಚಪ್ಪಿದ್ರೆ ಎಲ್ಲ ಸ್ವಲ್ಪ ರಿಸ್ಕು. ಮತ್ತೆ ಇನ್ ಏನಕ್ಕೆ ಅಂತ ಟೂ ವೀಲರ್ ಅಲ್ಲಿ ಗಂಟೆ 10:45 ಆಗೇ ಹೋಯ್ತು. ಸ್ವಲ್ಪ ಬೇಗನೆ ಹೊರಡ್ಬೇಕಿತ್ತು. ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಅಂತ ವಿಚಾರ ಮಾಡಿ ಹೊರಟಿದ್ದೀನಿ. ಹಂಗೂ ಅಮ್ಮ ಮನೆಗೆ ಫೋನ್ ಮಾಡ್ದೇನೆ ತುಂಬಾ ದಿನಗಳಾಗೋಗಿದೆ. ಮತ್ತೆ ಬರ್ತೀನಿ ಅಂತೆಲ್ಲ ಕಾಲ್ ಮಾಡ್ಲಿಲ್ಲ. ನೋಡೋಣ ಅಲ್ವಾ ರೀ. ಈ ಹ್ಯಾಂಡ್ ಬ್ಯಾಗ್ ಅನ್ನ ನಾನು ಆನ್ಲೈನ್ ಅಲ್ಲಿ ಖರೀದಿ ಮಾಡಿರುವಂತದ್ದು. ಇದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಅಂದ್ರೆ ತುಂಬಾ ಸ್ಪೇಸ್ ಇದೆ ಅದ್ರ ಒಳಗಡೆ. ಇವಾಗ ಒಂದು ಬ್ಲೌಸ್ ಹಾಕೊಂಡಿದ್ದೀನಿ, ಒಂದು ಪ್ಲಾಸ್ಟಿಕ್ ಡಬ್ಬ ಹಾಕೊಂಡಿದ್ದೀನಿ. ನಾನು ಅಲ್ಲಿ ಒಂದು ಅಂಗಡಿನಲ್ಲಿ ಬೆಲ್ಲ ತಗೊಳ್ತೀನಿ. ಅಮ್ಮ ಮನೆ ರೂಟೆ ಅದು, ಮಂಕಿ ಮಾವಿನ ಕಟ್ಟ ರೂಟು. ಇನ್ನ ಪ್ರಸಾದ ಇದೆ, ಎಲ್ಲ ಇದೆ. ಇನ್ನ ಒಂದ್ ಎರಡು ಜೊತೆ ಬಟ್ಟೆ ಕೂಡ ಹಾಕೊಳ್ಬಹುದು, ಅಷ್ಟು ಸ್ಪೇಸ್ ಇದೆ ಇದ್ರಲ್ಲಿ. ತುಂಬಾ ಚಂದ ಇದೆ ಹ್ಯಾಂಡ್ ಬ್ಯಾಗ್ ಮಾತ್ರ, ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬಹುದು. ಇವಾಗ ಹೊರಟಿದ್ದೀನಿ, ಬನ್ನಿ ಸ್ನೇಹಿತರೆ. ತುಂಬಾ ಜನ ಕೇಳ್ತಿದ್ರಿ ಅಲ್ವಾ, ಯಾವಾಗ ಅಮ್ಮ ಮನೆಗೆ ಹೋಗ್ತೀರಿ ವಿದ್ಯಾ ಅವರೇ ಅಂತ. ಇತ್ತೀಚೆಗೆ ನಮ್ಮದೇ ಆದಂತಹ ಪರ್ಸನಲ್ ಲೈಫಲ್ಲಿ ಏನೇನೋ ಕೆಲ್ಸಗಳೆಲ್ಲ ನಡೀತಾ ಇದೆ ಸ್ನೇಹಿತರೆ. ಹಂಗಾಗಿ ಈ ಬಾರಿ ಅಮ್ಮ ಮನೆಗೆ ಉಳಿಯೋದಕ್ಕೆ ಹೋಗೋದಕ್ಕಾಗ್ಲಿಲ್ಲ. ಇವತ್ತು ಕೂಡ ಉಳಿಯೋದಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ದೀಪಾವಳಿ ಬಂತು, ನನ್ನ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಬೇಕು. ಒಂದಿಷ್ಟು ಪರ್ಸನಲ್ ಲೈಫಲ್ಲಿ ಕೆಲವೊಂದಿಷ್ಟು ಉದ್ಯೋಗದ ಬಗ್ಗೆ ಎಲ್ಲಾನು ಒಂದಿಷ್ಟು ಇದು ನಡೀತಾ ಇದೆ. ಹಂಗಾಗಿ ಎಲ್ಲೂ ಕೂಡ ಉಳಿಯೋದಕ್ಕೆ ಹೋಗ್ಲಿಲ್ಲ ನಾನು. ಎಲ್ಲೂ ಅಂದ್ರೆ ಅಮ್ಮ ಮನೆಗೆ, ಇನ್ನೆಲ್ಲಿ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಹೊರಡುವ. ಇವತ್ತು ಟೂ ವೀಲರ್ ಅಲ್ಲಿ ಹೋಗುವ ಅಂತ ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ. ನಾನು ಜಾಸ್ತಿ ಏನು ಹೋಗ್ತಾ ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ, ಸ್ವಲ್ಪ ಸ್ನಾಕ್ಸ್ ಎಲ್ಲ ತಗೊಂಡು ಹೊರಟ್ವಿ. ಇವಾಗ ನಾವು ಅಮ್ಮನ ಮನೆ ರೂಟ್ ಅಲ್ಲಿ ಇದೀವಿ. ತುಂಬಾ ಜನ ಕೇಳ್ತಿದ್ರು ಯಾವಾಗ ಅಮ್ಮನ ಮನೆಗೆ ಹೋಗ್ತೀರಿ ವಿದ್ಯಾ ಅಂತ. ನನ್ನದೇ ಆದಂತಹ ಕೆಲವೊಂದು ಪರ್ಸನಲ್ ಕೆಲ್ಸಗಳಿರ್ತದೆ, ಕ್ಯಾಮ್ರಾ ಹಿಂದೆ ನಮ್ಮದೇ ಆದಂತಹ ಸಾಕಷ್ಟು ಟೆನ್ಷನ್ಗಳಿರ್ತದೆ ಸ್ನೇಹಿತರೆ. ಹಾಗಾಗಿ ಇತ್ತೀಚೆಗೆ ನಾನು ಅಮ್ಮನ ಮನೆಗೆ ಹೋಗಿರ್ಲಿಲ್ಲ. ಇವತ್ತು ಹಾಗೆ ಹೋಗಿ ಬರ್ಬೇಕು ಅಂತ ಅನ್ಸ್ತು. ಇಲ್ಲಿ ವನದುರ್ಗಾ ದೇವಿ ದೇವ್ರಿದೆ ಅಮ್ಮನ್ ಮನೆ ಹೋಗೋ ರೂಟಲ್ಲೇನೆ. ಇಲ್ಲಿ ದೇವರಿಗೆ ಕಾಣಿಕೆ ಎಲ್ಲ ಹಾಕಿ ಕೈ ಮುಗ್ದೆ. ದೇವಸ್ಥಾನ ತುಂಬಾ ಮೇಲ್ಗಡೆ ಇದೆ. ಇಲ್ಲಿ ಒಂದು ಕಾಣಿಕೆ ಡಬ್ಬಿ ಇಟ್ಟಿದ್ದಾರೆ. ಹಂಗಾಗಿ ಕಾಣಿಕೆ ಹಾಕಿ ಕೈ ಮುಗ್ದು ಇಲ್ಲಿಂದ ನಾವು ಹೊರಟ್ವಿ. ಟೂ ವೀಲರ್ ಅಲ್ಲಿ ಬಂದಿದ್ವಿ ಅಲ್ವಾ, ನಾನ್ ಅನ್ಕೊಂಡಿದ್ದೆ ವಿಪರೀತ ಬಿಸ್ಲು ಹೆಂಗ್ ಹೋಗೋದೇನೋ ಅಂತ. ಅಷ್ಟೊಂದ್ ಬಿಸ್ಲಂತ ಅನ್ಸಿಲ್ಲ. ಗಾಡಿನಲ್ಲಿ ಹೋಗುವಾಗ ಅಂದ್ರೆ ತೀರಾ ಬಿಸ್ಲಂತ ಅನ್ಸೋದಿಲ್ಲ ಬಿಸ್ಲಿದ್ರುನು. ಅಮ್ಮನ್ ಮನೆ ಹತ್ರ ಬಂದ್ವಿ. ಇಲ್ಲೆಲ್ಲ ಸ್ವಲ್ಪ ರಸ್ತೆ ಅಷ್ಟೊಂದು ಸರಿಯಾಗಿಲ್ಲ, ನಿಧಾನವಾಗಿ ಬರ್ಬೇಕು. ಅಲ್ಲಲ್ಲಿ ಇಳ್ಕೊಂಡು ನಾನ್ ನಡ್ಕೊಂಡ್ ಬಂದೆ. ಇದ್ಯಾವಾಗ ಮಳೆ ಬಂದಿತ್ತು ರೀ, ಇಳ್ಕೊಂಬೇಕಾ?
ಬೇಡ.
ಗಾಡಿನ ಅಲ್ಲೇ ರಸ್ತೆನಲ್ಲಿ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡ್ ಬಂದೆ. ಏನಿಲ್ಲ, ಈ ಹಳ್ಳ ದಾಟ್ಬಿಟ್ಟು ನಮ್ಮನೆ ತೋಟ ಹತ್ಕೊಂಡ್ ಹೋದ್ರೆ ನಮ್ಮನೇನೆ ಸಿಗೋದು. ಹಳ್ಳದಲ್ಲಿ ಇನ್ನ ನೀರಿದೆ. ಇನ್ನ ಜಾನ್ವರಿ ಫೆಬ್ರವರಿವರೆಗೂನು ನೀರಿರ್ತದೆ ಈ ಹಳ್ಳದಲ್ಲಿ. ಇನ್ನ ಮಳೆ ಏನಾದ್ರೂ ಬಿದ್ರೆ ಇನ್ನ ಸ್ವಲ್ಪ ಜಾಸ್ತಿನೇ ನೀರಾಗ್ತದೆ. ಮಳೆಗಾಲದಲ್ಲೆಲ್ಲ ಈ ಹಳ್ಳ ದಾಟೋದಕ್ಕಾಗೋದಿಲ್ಲ. ನಾವು ಇನ್ನ ಒಂದ್ ರೂಟಲ್ಲಿ ಬರ್ತೀವಿ. ಇವಾಗ ನೀರ್ ಕಡಿಮೆ ಇರೋದ್ರಿಂದ ನಾನು ಈ ಕಡೆ ರೂಟಲ್ಲೇ ಬಂದೆ. ಇನ್ನ ಇಲ್ಲೊಂದ್ ಚಿಕ್ಕ ಹಳ್ಳ ಇದೆ, ಇಲ್ಲಿ ಸ್ವಲ್ಪ ನೀರ್ ಹರಿತದೆ ಅಷ್ಟೇನೆ. ಅಮ್ಮ ಮನೆಗ್ ಬಂದೆ, ನೋಡಿದ್ರೆ ಅಮ್ಮನೇ ಇರ್ಲಿಲ್ಲ ಮನೆಯಲ್ಲಿ. ಅಮ್ಮ ಮತ್ತೆ ತನ್ವಿ ಇಬ್ರುನು ಅಕ್ಕನ್ ಮನೆಗ್ ಹೋಗಿದ್ದಾರಂತೆ, ನನ್ಗ್ ಗೊತ್ತೇ ಇರ್ಲಿಲ್ಲ. ಅದ್ಕೆ ಬಟ್ಟೆ ಹೊಲಿತಾ ಇದ್ರು. ಅದ್ಕೆ ಮತ್ತೆ ತೇಜಸ್ ಇಬ್ರೇ ಇದ್ರು ಮನೆಯಲ್ಲಿ. ಅಣ್ಣ ನಾಮಕರಣಕ್ ಹೋಗಿದ್ರು. ಹಾಗೆ ಅದ್ಕೆ ಟೀ ಎಲ್ಲ ಮಾಡ್ಕೊಟ್ರು, ಕುತ್ಕೊಂಡಿದೀವಿ. ನಂದೊಂದು ಬ್ಲೌಸ್ ಇತ್ತು, ನನ್ ಸ್ವಲ್ಪ ರಿಪೇರಿ ಮಾಡಿಸ್ಕೊಳ್ಬೇಕಿತ್ತು ಅದ್ಕೆ ಹತ್ರ. ಹಂಗಾಗಿ ನಾನು ಬ್ಲೌಸ್ ಬಿಡಿಸ್ತಾ ಕುಂತಿದ್ದೆ. ತೇಜಸ್ ತುಂಬಾ ಸೈಲೆಂಟು, ಅವ್ನ್ ಒಬ್ನೇ ಇದ್ರೆ ತುಂಬಾ ಸೈಲೆಂಟ್ ಆಗಿರ್ತಾನೆ. ಒಬ್ನೇ ಇದ್ರೆ ಅಂತಲ್ಲ, ಅವ್ನ್ ತುಂಬಾ ಸೈಲೆಂಟು ನಮ್ ತನ್ವಿಗಿಂತ್ಲೂನು. ನನ್ಗ್ ಪಾಪ ಅಂತ ಅನ್ಸ್ತಾ ಇತ್ತು ತೇಜಸ್ ಹಂಗೆ ನೋಡಿ. ಅದ್ಕೆ ಅಡ್ಗೆ ಮಾಡ್ತಾ ಇದ್ರು. ನಾನ್ ಇಲ್ಲೇ ಅದ್ಕೆ ಹತ್ರ ಮಾತಾಡ್ಕೊಂಡು ಬ್ಲೌಸ್ ಅನ್ನ ಬಿಡಿಸ್ತಾ ಇದ್ದೆ.
ಹಾಲೆಲ್ಲ ಈ ನಮ್ಮನೆ ಆಗೋಯ್ತು. ನಾವು ಚೂಜ್ಮೆಂಟ್ ತರಕ್ ಹೋಗಿರಿಬ್ರು. ನಿಂಗೆ ಹೇಳುದಲ್ಲ.
ಅವ್ರ ಹೊಸ ದನ ತಂದರ? ಏ ನಮಸ್ಕಾರ ಮಾಡ್ತೀನಿಲ್ಲ ಮಗ ಇವ.
ಹೊಸದನ ತಂದರೆ.
ಏನ ಸನ್ಮಾನ ಮಾಡ್ತೆ? ನಾನು ತೇಜಸ್ ಇಬ್ರು ತೋಟಕ್ ಹೋಗಿದ್ವಿ, ಸ್ವಲ್ಪ ಸೂಜ್ ಮೆಣಸೆಲ್ಲ ತರೋದಕ್ಕೆ ಅಂತ ಸ್ವಲ್ಪ ತಂದ್ವಿ. ನಾನ್ ಮನೆಗ್ ತಗೊಂಡೋಗೋದಕ್ಕೆ ಅಂತ ಸ್ವಲ್ಪ ಕುಯ್ಕೊಂಡೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಎಲ್ಲಾರ್ ಮನೆ ತೋಟದಲ್ಲೂ ಇರ್ತದೆ. ಇವಾಗ ನಾನು ಅದಕ್ಕೆ ಇಬ್ರುನು ಕೂತ್ಕೊಂಡು ಬ್ಲೌಸ್ ಬಿಡಿಸ್ತಾ ಇದ್ವಿ. ಅಂತೂ ಬ್ಲೌಸ್ ಬಿಡಿಸಿ ಅದಕ್ಕೆ ಬ್ಲೌಸ್ ಅನ್ನ ಕೊನೆಗೆ ಸ್ಟಿಚ್ ಮಾಡಿ ಕೊಟ್ರು. ನನ್ ತುಂಬಾ ಸಣ್ಣ ಇರೋದ್ರಿಂದ ಹೆಂಗ್ ಬ್ಲೌಸ್ ಸ್ಟಿಚ್ ಮಾಡಿದ್ರು ನನ್ಗ್ ಸರಿನೇ ಹೋಗೋದಿಲ್ಲ. ಅಂದ್ರೆ ಏನೋ ಒಂಥರ ನನ್ಗಷ್ಟು ಫಿಟ್ಟಿಂಗ್ ಆಗೋದೇ ಇಲ್ಲ. ಅಮ್ಮನ್ ಮನೆಯಲ್ಲಿ ಒಂದು ಎಮ್ಮೆ ಇತ್ತಲ್ವಾ, ಅದನ್ನ ಕೊಟ್ಬಿಟ್ಟು ಇವಾಗ ಒಂದು ಎಮ್ಮೆ ಕರು ತಂದಿದ್ದಾರೆ. ಅಮ್ಮ ಫೋನಲ್ಲಿ ಒಂದಿನ ಹೇಳ್ತಾ ಇದ್ರು.
ಪಕ್ಕದ ಮನೆ ಅಮ್ಮ ಬಂದಿದ್ರು, ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ರು. ನಮ್ಮನೆ ಚಿಂಟು ನೋಡಿ ಕುಂತಿದ್ದಾನೆ, ತೇಜಸ್ ಇದಕ್ಕೆ ಚಿಂಟು ಅಂತ ಹೆಸರಿಟ್ಟಿದ್ದಾನೆ. ನಮ್ಮನೆಯವ್ರದ್ದು ಮತ್ತೆ ತೇಜುದು ಇಬ್ರದುನು ಊಟ ಆಯ್ತು. ನಾನು ಅದಕ್ಕೆ ಇಬ್ರುನು ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಏನೇನೋ ಚರ್ಚೆ ಎಲ್ಲ ನಡೀತಾ ಇತ್ತು ನಮ್ಮಿಬ್ರದುನು. ಇಬ್ರುನು ಊಟ ಮಾಡ್ತಾ ಮಾತಾಡಿದ್ವಿ. ಹಾಗೆ ಇಲ್ಲಿ ಕುತ್ಕೊಂಡು ಇಬ್ರುನು ಮತ್ತೆ ಬ್ಲೌಸ್ ಬಿಡಿಸ್ತಾ ಇದ್ವಿ ನಾನು ಅದಕ್ಕೆ. ನಂತರ ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ರು. ಅದಕ್ಕೆ ಕೇಳ್ತಿದ್ರು ಯಾಕೆ ಹಿಂಗಾಗಿದ್ದೆ, ಯಾಕೆ ಇಷ್ಟು ವೀಕ್ ಆಗಿದ್ದೆ ಅಂತ. ಅಂದ್ರೆ ಹೇಳ್ತಾ ಇದ್ರು ಮತ್ತೆ ಟೆನ್ಷನ್ ಮಾಡ್ಬೇಡ, ನೋಡೋಣ, ಅಂದ್ರೆ ಜಾಸ್ತಿ ಚಿಂತೆ ಮಾಡ್ಬೇಡ, ಕಣ್ಣೀರೆಲ್ಲ ಹಾಕ್ತಿರ್ಬೇಡ ಅಂತೆಲ್ಲ ಹೇಳ್ತಾ ಇದ್ರು. ಸುಮಾರು ಹೊತ್ತಿದ್ವಿ ನಾವು, ಸಂಜೆ 5 ಗಂಟೆವರೆಗೂನು ಇದ್ವಿ. ಆದ್ರೆ ಜಾಸ್ತಿ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ. ಇಲ್ಲೆಲ್ಲ ಕಳೆ ತೆಗ್ದು ತೋಟ ಎಲ್ಲ ನೀಟ್ ಮಾಡಿದ್ದಾರೆ. ಅಣ್ಣ ಅತ್ತಿಗೆಗೆಲ್ಲ ಬಾಯ್ ಹೇಳ್ಬಿಟ್ಟು ಬಂದ್ವಿ. ಅಣ್ಣ ಕೂಡ ಬಂದಿದ್ರು. ಅಣ್ಣಂಗೆ ಅಂದ್ರೆ ವಿಡಿಯೋನಲ್ಲಿ ತೋರ್ಸಿಲ್ಲ. ಅಣ್ಣ ನಾಮಕರಣ ಮುಗಿಸ್ಕೊಂಡ್ ಬಂದಿದ್ರು. ಟೀ ಎಲ್ಲ ಕುಡ್ದು ಮತ್ತೆ ನಾವು ಹೊರಟ್ವಿ. ಈ ನಾಯಿ ನಮ್ ಜೊತೆನಲ್ಲೇ ಬಂತು. ನಂತರ ಮತ್ತೆ ಇದನ್ನ ಕರ್ಕೊಂಡ್ ಹೋಗಿ ರಿಟರ್ನ್ ಬಿಟ್ಬಿಟ್ ಬಂದ್ವಿ ನಾವು. ಅಣ್ಣ ಹೇಳ್ತಿದ್ರು ಇನ್ನೂವರೆಗೂನು ಯಾರ್ ಜೊತೆನೂ ಅದು ಹೋಗಿದ್ದೇ ಇಲ್ಲ ಅಂತ. ಸುಮಾರು ರಸ್ತೆವರೆಗೂನು ಬಂದಿತ್ತು. ರಸ್ತೆ ಅಂತಂದ್ರೆ ತುಂಬಾ ದೂರದವರೆಗೂ ಬಂದಿತ್ತು. ಟೂ ವೀಲರ್ ಜೊತೆ ಓಡ್ಕೊಂಡ್ ಬರ್ತಾ ಇತ್ತು. ಮತ್ತೆ ನಾವು ರಿಟರ್ನ್ ಹೋಗಿ ನಾಯಿನ ಇಲ್ಲೇ ಹಳ್ಳದ ಹತ್ರ ಬಿಟ್ವಿ. ಅಣ್ಣ ಬಂದ್ ಕರ್ಕೊಂಡ್ ಹೋದ್ರು. ಅಂದ್ರೆ ಯಾವ್ದಾದ್ರು ನಾಯಿ ಬಂದು ಕಚ್ಬಿಟ್ರೆ ಅಂತ ಹೇಳಿ. ಇದು ಊರ್ ನಾಯಿ ಅಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಅಂದ್ರೆ ಸ್ವಲ್ಪ ಸೂಕ್ಷ್ಮ ಇರ್ತದೆ ಈ ನಾಯಿ. ಮಂಕಿ ಹತ್ರ ಟ್ರೈನ್ ಹೋಗ್ತಾ ಇತ್ತು, ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇಲ್ಲಿ ನಾನು ಒಂದ್ ಕಡೆ ಬೆಲ್ಲ ಖರೀದಿ ಮಾಡ್ಬೇಕಿತ್ತು, ಬೆಲ್ಲ ತಗೊಳ್ತಾ ಇದ್ದೆ, ನೀರ್ ಬೆಲ್ಲ. ಅಂದ್ರೆ ನಾನ್ ಲೂಸ್ ತಗೊಳ್ತೀನಿ, ಎಲ್ಲಾ ಕಡೆ ಡಬ್ಬ ಬರ್ತದಲ್ವಾ, ನಾನ್ ಡಬ್ಬ ಖರೀದಿ ಮಾಡೋದಿಲ್ಲ. ಈ ಸಿದ್ದಾಪುರ್ ಸಿರ್ಸಿ ಕಡೆ ಎಲ್ಲ ಕಬ್ಬು ಬೆಳಿತಾರಲ್ವಾ, ಅದ್ರದ್ದು ಬೆಲ್ಲ ತೆಗ್ದಿರ್ತಾರೆ. ತುಂಬಾ ದೊಡ್ಡ ದೊಡ್ಡ ಡಬ್ಬದಲ್ಲಿ ಬರ್ತದದು. ನಾವು ಬಾಟಲ್ ತಗೊಂಡ್ ಹೋದ್ರೆ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಈ ಡಬ್ಬ ಬಂದು ಜಾನಿ ಬೆಲ್ಲದ ಡಬ್ಬ ಅಕ್ಕ ತರ್ತಾರೆ. ಆ ಖಾಲಿ ಡಬ್ಬನ ನಾನು ಈಸ್ಕೊಂಡಿದ್ದೆ.
ಸಂಜೆ 7:10, ಇವಾಗ ತಾನೇ ಮನೆಗೆ ಬಂದೆ. ಅಮ್ಮ ಮನೆಯಲ್ಲಿ ಮುಖ ಕೂಡ ತೊಳೆದಿಲ್ಲ ನಾನು. ಮಾತಾಡ್ಕೊಂಡು ಕುಂತಿದ್ವಿ, ಹಂಗೆ ಹೊರಟು ಬಂದೆ ನಾನು. ಇವಾಗ ಊಟಕ್ಕೆ ಮಾಡ್ಬೇಕು. ಏನ್ ಮಾಡೋದು, ಮೊಸರು ತಂದಿದ್ದೀನಿ, ಅನ್ನ ಮಾಡ್ಕೊಂಡು ಊಟ ಮಾಡೋದಷ್ಟೇನೆ, ಇನ್ನೇನಿಲ್ಲ. ಸ್ಪೆಷಲ್ ಏನಿಲ್ಲ ಇವತ್ತು. ನಾಳೆ ಸ್ಪೆಷಲ್ ಮೀನು, Non veg ಬೇಕೇ ಬೇಕು.
Non veg. ನಾನ್ ವೆಜ್ ತಪ್ಪುದಿಲ್ಲ ಬಿಡು.
ಹಾ, ನಾನ್ ವೆಜ್ ತಪ್ಪಿಸೋ ಹಾಗಿಲ್ಲ,
ತರಕಾರಿ ಇದ್ದ ದಿನ ತರಕಾರಿ ತಪ್ಪಬಹುದು, ಆದರೆ ನಾನ್ ವೆಜ್ ಇದ್ದ ದಿನ ನಾನ್ ವೆಜ್ ತಪ್ಪುದಿಲ್ಲ.
ತಪ್ಪೋದಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನು ಇವತ್ತು ಅಮ್ಮ ಮನೆಯಲ್ಲಿ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ರೀಸನ್ ಏನಂದ್ರೆ ತನ್ವಿ ಇರ್ಲಿಲ್ಲ. <laughs> ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.